ಕನ್ನಡ ರಾಜ್ಯೋತ್ಸವ ಶುಭಾಶಯಗಳು. ಸಮಸ್ತ ಕನ್ನಡ ನಾಡಿನ ಜನತೆಗೆ ಮತ್ತು ಕನ್ನಡದ ನೆಲದಿಂದ ಹೋಗಿ ಭಾರತ ದೇಶದ ಇತರೆ ಭಾಗಗಳಲ್ಲಿ ವಾಸವಾಗಿರ್ತಕ್ಕಂಥ ಅಥವಾ ಹೊರದೇಶಗಳಲ್ಲಿ ವಾಸ ಮಾಡ್ತಾ ಇರ್ತಕ್ಕಂಥ ಎಲ್ಲ ಕನ್ನಡಿಗರಿಗೆ ಇವತ್ತು ನಾವು ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳನ್ನು ತಿಳಿಸೋಣ. ಕನ್ನಡ ಅಂದರೆ ಅದು ನಮ್ಮ ತಾಯಿ ಭಾಷೆ, ನಮ್ಮ ರಕ್ತದಲ್ಲಿರ್ತಕ್ಕಂಥ ಭಾಷೆ, ನಮ್ಮ ಮಾತೃಭಾಷೆ ಆಗಿರೋದ್ರಿಂದ ನಮಗೆಲ್ಲರಿಗೂ ಕನ್ನಡದ ಮೇಲೆ ಹೆಮ್ಮೆ ಇದೆ. ಬರೀ ನಾವಷ್ಟೇ ಅಲ್ಲ, ನಮ್ಮ ಕರ್ನಾಟಕದಲ್ಲಿ ಬಾಳಿ ಬದುಕ್ತಾ ಇರ್ತಕ್ಕಂಥ ಇತರೆ ಭಾಷೆಯರು ಸಹ ನಮ್ಮ ಜೊತೆ ಇದ್ದಾರೆ ಅಂತಂದರೆ ಅವರು ಕೂಡ ಕನ್ನಡಿಗರೇ. ಕಾರಣ, ಅವರು ಹೊರ ರಾಜ್ಯದಿಂದ ಬಂದಿದ್ರೂ ಕೂಡ ಕನ್ನಡದ ನಾಡಿನಲ್ಲಿ ಅವರು ಬದುಕನ್ನು ಕಟ್ಟಿಕೊಂಡಿದ್ದಾರೆ, ಜೀವನವನ್ನು ಕಟ್ಟಿಕೊಂಡಿದ್ದಾರೆ. ಅವರಿಗೆ ಈ ನೆಲ ಆಶ್ರಯ ಕೊಟ್ಟಿದೆ, ಈ ಜಲ ಅವರಿಗೆ ದಾಹವನ್ನು ತೀರಿಸಿದೆ, ಅವರ ಬದುಕಿನ ಭದ್ರತೆಯನ್ನು ಈ ನೆಲ ಕನ್ನಡ ನಾಡು ಅವರಿಗೆ ಕೊಟ್ಟಿದೆ ಅಂತಂದಮೇಲೆ ಅವರೂ ಸಹ ನಮ್ಮ ಜೊತೆಯಲ್ಲಿ ಕನ್ನಡಿಗರೇ ಆಗಿ ಹೋಗಿದ್ದಾರೆ. ಆದ್ದರಿಂದ ನಾವು ಮತ್ತು ಹೊರ ನಾಡಿನ ಯಾವುದೇ ಜನಗಳು ನಮ್ಮ ಜೊತೆ ಸಾಮರಸ್ಯದಿಂದ ಅಣ್ಣ ತಮ್ಮಂದಿರಂತೆ ಸಹೋದರ ಮನೋಭಾವದಿಂದ ಬದುಕುವಂತಹ ಒಂದು ಏಕೈಕ ನಾಡು ಅಂತಂದರೆ ಅದು ಈ ಕನ್ನಡ ನಾಡು. ಈ ಕನ್ನಡ ನಾಡಿನಲ್ಲಿ ಅದರಲ್ಲೂ ವಿಶೇಷವಾಗಿ ಕರ್ನಾಟಕದ ರಾಜಧಾನಿಯಾಗಿರ್ತಕ್ಕಂಥ ಬೆಂಗಳೂರು ಒಂದು ಮಿನಿ ಭಾರತ ಆಗೋಗಿದೆ. ಒಂದು ಮಿನಿ ಭಾರತ. ಇಲ್ಲಿ ಎಲ್ಲ ರಾಜ್ಯಗಳ, ಎಲ್ಲ ಭಾಷೆಯ, ಎಲ್ಲ ಸಂಸ್ಕೃತಿಯ ಜನ ಒಟ್ಟಾಗಿ ಬದುಕ್ತಾ ಇದ್ದಾರೆ. ಯಾಕೆ ಅಂತಂದರೆ ಇಲ್ಲಿ ಎಲ್ಲರನ್ನೂ ಆಕರ್ಷಣೆ ಮಾಡುವಂತಹ ಕೈಗಾರಿಕೆಗಳಿದ್ದಾವೆ, ಎಲ್ಲರನ್ನೂ ಇಲ್ಲಿ ಕರೆಯುವಂತಹ ಉದ್ಯೋಗ ವ್ಯವಸ್ಥೆಗಳಿದ್ದಾವೆ. ಹೀಗಾಗಿ ಬೇರೆ ಬೇರೆ ರಾಜ್ಯಗಳಿಂದ, ದೇಶದ ಮೂಲೆ ಮೂಲೆಯಿಂದ ಬಂದು ಕರ್ನಾಟಕದಲ್ಲಿ ಬದುಕನ್ನು ಕಟ್ಟಿಕೊಂಡು ಜೀವನ ಮಾಡ್ತಾ ಇರ್ತಕ್ಕಂಥ ಒಂದು ಅಪರೂಪದ ರಾಜ್ಯ ಇದು. ಬಹುಭಾಷೆಯ ರಾಜ್ಯ ಅಂತಲೇ ಹೇಳ್ಬೋದು. ನಾವು ಏನು ಬಹುಭಾಷೆಯ ಐಕ್ಯತೆಯನ್ನು ನಾವಿಲ್ಲಿ ನೋಡ್ತಾ ಇದ್ದೀವಿ. ನಾವು ವೈವಿಧ್ಯತೆಯಲ್ಲಿ ಏಕತೆಯನ್ನು ನೋಡುವಂತಹ ಈ ಕರ್ನಾಟಕ ರಾಜ್ಯ ಕನ್ಯಾಕುಮಾರಿಯಿಂದ ಹಿಡಿದುಕೊಂಡು ಕಾಶ್ಮೀರದವರೆಗಿರ್ತಕ್ಕಂಥ ಎಲ್ಲ ರಾಜ್ಯದವರು ಸಹ ಈ ಕರ್ನಾಟಕದಲ್ಲಿ ಬದುಕ್ತಾ ಇದ್ದಾರೆ.
ಹೀಗಿರುವಾಗ ನಮಗೆ ಒಂದಷ್ಟು ಹೊರ ರಾಜ್ಯದ ಜನರು ಬಂದು ಇದು ಬದುಕ್ತಾ ಇರೋದ್ರಿಂದ ಕನ್ನಡದ ಬಳಕೆ ಆಗಲಿಲ್ಲ ಅಂತಂದರೆ ನಮ್ಮ ಕನ್ನಡಕ್ಕೆ ಎಲ್ಲೋ ಒಂದು ಕಡೆ ಕುತ್ತು ಬಂದಂಗೆ ಆಗುತ್ತೆ, ತೊಂದರೆ ಆಗುತ್ತೆ. ಅವರಿಗೆ ನಾವು ಕನ್ನಡವನ್ನು ಕಲಿಸುವಂತಹ ಕೆಲಸ ನಾವು ಮಾಡಬೇಕಾಗಿದೆ. ಅವರ ಜೊತೆಯಲ್ಲಿ ನಾವು ಕನ್ನಡವನ್ನು ಮಾತನಾಡುವಂಥದ್ದು ಆಗಬೇಕಾಗಿದೆ. ನಾವು ಕನ್ನಡಿಗರು ಹೇಗೆ ಅಂತಂದರೆ ಅವರ ಭಾಷೆಯಲ್ಲೇ ನಾವು ಮಾತಾಡಲಿಕ್ಕೆ ನೋಡ್ತೀವಿ. ಯಾರು ಹೊರದೇಶದಿಂದ ಬಂದಿದ್ದಾರೆ ಅವರ ಭಾಷೆ ನಮಗೆ ಗೊತ್ತಿತ್ತು ಅಂತಂದರೆ ನಾವೇನು ಮಾಡ್ತೀವಿ ಅಂತಂದರೆ ನಮ್ಮ ಕನ್ನಡವನ್ನು ಬಿಟ್ಟು ನಾವು ಅವರ ಭಾಷೆಯಲ್ಲೇ ಮಾತಾಡಲಿಕ್ಕೆ ಶುರು ಮಾಡ್ತೀವಿ. ಅದರಿಂದ ಏನಾಗುತ್ತೆ ಅಂತಂದರೆ ಅವರಿಗೆ ಕನ್ನಡವನ್ನು ಕಲಿತುಕೊಳ್ಳುವಂಥ ಒಂದು ಅವಕಾಶದಿಂದ ವಂಚಿತರಾಗಿಬಿಡ್ತಾರೆ. ನಾವೇನು ಅಭಿಮಾನದಿಂದ ಮಾತಾಡ್ಬೋದು, ನನಗೆ ಅವ್ರ ಭಾಷೆ ಬರ್ತೈತೆ ಅಂತ ತೋರಿಸ್ಕೊಳ್ಳೋಕ್ಕೋಸ್ಕರ ಮಾತಾಡ್ಬೋದು. ಆದರೆ ಅದರ ಫಲಿತಾಂಶ ಏನಾಗುತ್ತೆ ಅಂತಂದರೆ ಅವರಿಗೆ ನಮ್ಮ ತಾಯಿ ಭಾಷೆಯನ್ನು, ಈ ನೆಲದ ಭಾಷೆಯನ್ನು ಕಲಿಸ್ಕೊಡ್ಲಿಕ್ಕೆ ನಮಗೆ ನಾವು ಅವರನ್ನು ವಂಚಿತರನ್ನಾಗಿ ಮಾಡಲಿಕ್ಕಾಗುತ್ತೆ. ಆದ್ದರಿಂದ ನಾವು ಏನೇ ಅವ್ರ ಭಾಷೆ ನಮಗೆ ಗೊತ್ತಿದ್ರೂ ಕೂಡ ನಾವು ನಮ್ಮ ಕನ್ನಡ ಭಾಷೆಯಲ್ಲಿ ಅವರು ಮಾತಾಡೋದ್ರಿಂದ ಅವರೊಬ್ಬರು ಕನ್ನಡಿಗರಾಗ್ತಾರೆ. ಒಬ್ಬರನ್ನ ನಾವು ಕನ್ನಡಕ್ಕೆ ತೊಗೊಂಡಂಗಾಗುತ್ತೆ. ಅವರು ಇಲ್ಲಿಂದ ಹೋಗೋದಿಲ್ಲ. ಕರ್ನಾಟಕಕ್ಕೆ, ಅದರಲ್ಲೂ ಬೆಂಗಳೂರಿಗೆ ಬಂದು ನೆಲೆಸಿದಂಥವರು ಯಾರನ್ನು ಸಹ ವಾಪಸ್ಸು ಹೋಗೋದಿಲ್ಲ. ಯಾಕೆ ಅಂತಂದರೆ ಇಲ್ಲಿಯ ಈ ಜಾಗತಿಕ ವಾತಾವರಣ ಹಾಗಿದೆ, ಇಲ್ಲಿ ಪ್ರಾದೇಶಿಕ ವಾತಾವರಣ ಇದೆಯಲ್ಲ, ಇದು ಮಾನವ ಕುಲಕೋಟಿಗೆ ಏಳಿ ಮಾಡಿಸಿದಂತಹ ವಾತಾವರಣ ಇಲ್ಲಿರೋದ್ರಿಂದ ಇಲ್ಲಿಂದ ಯಾರೂ ವಾಪಸ್ ಹೋಗೋದಿಲ್ಲ. ಆದ್ದರಿಂದ ನಮಗೆ ಉಳ್ಕೊಂಡಿರ್ತಕ್ಕಂಥ ಒಂದೇ ಒಂದು ಪರ್ಯಾಯ ಮಾರ್ಗ ಏನಪ್ಪ ಅಂತಂದರೆ ಅವರನ್ನು ಕನ್ನಡಿಗರನ್ನಾಗಿ ಮಾಡಿ ಕನ್ನಡ ಭಾಷೆಯನ್ನು ಅವರಿಗೆ ಕಲಿಸಿ ಅವರ ಜೊತೆ ಸಾಮರಸ್ಯದಿಂದ ಬಾಳುವಂಥದ್ದು ಅಷ್ಟೇ ನಮ್ಮ ಕೆಲಸ ಆಗಿದೆ. ನಾವು ಕನ್ನಡಿಗರಾಗಿದ್ರೂ ಕೂಡ ಮನೆಗಳಲ್ಲಿ ಈ ಇಂಗ್ಲೀಷ್ ವ್ಯಾಮೋಹ, ಆ ಇಂಗ್ಲೀಷ್ ವ್ಯಾಮೋಹ ಏನು ಮಾಡ್ತಾ ಐತೆ ಅಂದರೆ, ಕೆಲವರು ಅಮೇರಿಕನ್ ಕನ್ನಡಿಗರಿದ್ದಾರೆ ನಮ್ಮಲ್ಲಿ, ಅವರೇನು ಅಮೇರಿಕದಿಂದ ವಾಪಸ್ ಬಂದವರಲ್ಲ, ಇಲ್ಲೇ ಅಮೇರಿಕನ್ ಕನ್ನಡಿಗರಾಗ್ಬಿಟ್ಟಿದ್ದಾರೆ. ಅವರಿಗೆ ಕನ್ನಡದಲ್ಲಿ ಮಕ್ಕಳನ್ನು ಮಾತಾಡಿಸ್ತಾ ಇಲ್ಲ, ಮಕ್ಕಳನ್ನು ಇಂಗ್ಲೀಷ್ನಲ್ಲೇ ಮಾತಾಡಿಸ್ತಾರೆ. ಸರಿ, ನೀವು ಕಾನ್ವೆಂಟಲ್ಲೇ ಓದಿಸ್ತಾ ಇದ್ದೀರಾ, ಮಕ್ಕಳನ್ನು ಇಂಗ್ಲೀಷ್ ಮೀಡಿಯಮಲ್ಲೇ ಓದಿಸ್ತಾ ಇದ್ದೀರಾ, ಒಳ್ಳೆ ಫೀಸ್ ಕಟ್ತಾ ಇದ್ದೀರಾ ಮಕ್ಕಳಿಗೆ, ನಮ್ಮದೇನು ಅಭ್ಯಂತರ ಇಲ್ಲ, ನೀವು ಓದಿಸಿ, ಇಂಗ್ಲೀಷ್ ಮೀಡಿಯಮಲ್ಲೇ ಓದಿಸಿ ನೀವು. ಆದರೆ ಕನ್ನಡದಲ್ಲಿ ಮಾತಾಡಿಸೋದು ಅವಮಾನ ಅಂತ ತಿಳ್ಕೊಬೇಡ್ರಿ.
ನೀವೇ ಜನ್ಮ ಕೊಟ್ಟಿರ್ತಕ್ಕಂಥ ಮಕ್ಕಳನ್ನು ನೀವೇ ಮಾತಾಡಿಸ್ತಿಲ್ಲ ಅಂತಂದರೆ ಅದು ಬರೀ ನೀವು ಹಾಲು ಕೊಟ್ಟು ಬೆಳೆಸಿರಬಹುದು, ಆದರೆ ಕನ್ನಡದ ಹಾಲು ಕೊಡಬೇಕು ಅವ್ರಿಗೆ. ಈ ನೆಲದ ಹಾಲು, ಈ ನೆಲದ ಸತ್ವ, ಅದು ಈ ನೆಲದ ಮಾತೃಭಾಷೆಯ ಆ ಸತ್ವವನ್ನು ಮಕ್ಕಳಿಗೆ ಕೊಡಬೇಕಾಗಿದೆ. ಇವತ್ತು ಕೆಲವು ಪೇರೆಂಟ್ಸು ಅಂದರೆ ನಮ್ಮ ಪೋಷಕರು, ತಂದೆ ತಾಯಿಗಳಿದ್ದಾರಲ್ಲ, ಅವರು ಮಕ್ಕಳನ್ನು ಇನ್ನೂ ಅವಕ್ಕೆ 4 ತಿಂಗಳು 5 ತಿಂಗಳು ತುಂಬಿರಲ್ಲ ಮಗು, ಆವಾಗಲೇ ಅವರನ್ನು ಇಂಗ್ಲೀಷ್ನಲ್ಲಿ ಮಾತಾಡಿಸ್ಲಿಕ್ಕೆ ಶುರು ಮಾಡಿಬಿಡ್ತಾರೆ. ನಾವು ಕೆಲವ್ರ ಮನೆಗೆ ಹೋಗ್ತೀವಿ, ಹೋದಾಗ ಅವಿನ್ನ ಎಳೆಯ ಮಕ್ಕಳು, ಸಣ್ಣ ಸಣ್ಣ ಮಕ್ಕಳು, ಅವ್ರಿಗಾಗಲೇ ಇಂಗ್ಲೀಷಲ್ಲಿ ಇವರು ಮಾತಾಡಲಿಕ್ಕೆ ಶುರು ಮಾಡಿರ್ತಾರೆ. ಇವ್ರಿಗೆ ಏನು ಆಗಿದೆ ಇವರಿಗೆ? ಆ ಮಕ್ಕಳು ಇಂಗ್ಲೀಷ್ನಲ್ಲಿ ಮಾತಾಡಿಬಿಟ್ರೆ ಇವ್ರಿಗೇನೋ ಒಂದು ಖುಷಿ, ಏನೋ ಒಂದು ಖುಷಿ. ಅವ್ರಿಗೊಂದು ತಲೆಯಲ್ಲಿ ಒಂದು ಭೂತ ಸೇರಿಕೊಂಡಿದೆ. ಏನು ಅಂತಂದರೆ, ನಾವು ಕನ್ನಡದಲ್ಲಿ ನಮ್ಮ ಫ್ಯಾಮಿಲಿ ಎಲ್ಲ ಕನ್ನಡದ ಮಾತಾಡೋದು ಬಿಟ್ಬಿಟ್ಟು ಇಂಗ್ಲೀಷ್ನಲ್ಲಿ ಮಾತಾಡೋಕ್ಕೆ ಶುರು ಮಾಡಿಬಿಟ್ರೆ ನಮ್ಮ ಫ್ಯಾಮಿಲಿಗೆ ಏನೋ ಒಂದು ಗ್ರೇಟು ಅಥವಾ ನಮ್ಮ ಫ್ಯಾಮಿಲಿ ಏನೋ ಒಂದು ಹೆಚ್ಚುಗಾರಿಕೆ ಅನ್ನೋ ರೀತಿಯಲ್ಲಿ ಇವ್ರು ತಿಳ್ಕೊಂಡ್ಬಿಟ್ಟಿದ್ದಾರೆ. ಅದು ತಲೆಯಿಂದ ಹೋಗಬೇಕು. ಅದು ಒಂದು ಭಾಷೆ ಅಷ್ಟೇ. ಇಂಗ್ಲೀಷ್ ಕಲಿಬೋದು, ಮರಾಠಿ ಕಲಿಬೋದು, ಅಥವಾ ಫ್ರೆಂಚ್ ಕಲಿಬೋದು, ಅಥವಾ ಅಮೇರಿಕನ್ ಭಾಷೆ, ಇನ್ಯಾವುದೋ ಇನ್ಯಾವುದೋ ಭಾಷೆ ಕಲಿಬಹುದು. ಅದೊಂದು ಭಾಷೆ ಅಷ್ಟೇ. ಇದು ಒಂದು ಇಂಗ್ಲೀಷ್ ವ್ಯಾಮೋಹ ಬಂದಿರತಕ್ಕಂಥದ್ದು ಈ ತಂದೆ ತಾಯಿಗಳಿಗೆ. ಅವರು ಎಷ್ಟು ಬೀಗ್ತಾರೆ ಅಂತಂತಂದರೆ, ಬೇರೆಯವ್ರ ಎದುರುಗಡೆ ಇಂಗ್ಲೀಷ್ನಲ್ಲಿ ಮಾತಾಡೋದ್ರ ಮುಖಾಂತರ ಮಕ್ಕಳ ಜೊತೆಯಲ್ಲಿ ಅವರು ಏನೋ ಒಂದು ಗಂಭೀರವಾಗಿ ಒಂದು ಏನೋ ಬೀಗ್ತಾರೆ ಅವರು. ಇವರು ಮಕ್ಕಳ ಜೊತೆಯಲ್ಲಿ ಇಂಗ್ಲೀಷ್ ಮಾತಾಡೋದು ಅಷ್ಟೇ ಅಲ್ಲ, ಇವ್ರ ಮನೆಯಲ್ಲಿ ಸಾಕಿರ್ತಾರಲ್ಲ ನಾಯಿ, ಆ ನಾಯಿ ಜೊತೆನೂ ಇಂಗ್ಲೀಷ್ನೇ ಮಾತಾಡಬೇಕು ಇವರು. ಆ ಇಂಗ್ಲೀಷ್ ಅದು ನಾಯಿದ ಹೆಸರೊಂದು ಯಾವುದೋ ಒಂದು ಹೆಸರಿಕ್ಬಿಟ್ಟು ಅದನ್ನು ಇಂಗ್ಲೀಷ್ನಲ್ಲೇ ಮಾತಾಡಿಸ್ತಾರೆ. ಆ ನಾಯಿ ಇವ್ರ ಜೊತೆಯಲ್ಲಿ ಇಂಗ್ಲೀಷ್ ಮಾತಾಡೋಕ್ಕೆ ಶುರು ಮಾಡಿಬಿಡ್ತದೆ. ಆ ನಾಯಿಯನ್ನು ಇವ್ರ ಗೇಟ್ ಹತ್ರ ಕಟ್ಟಾಕಿರ್ತಾರೆ. ಬೇರೆ ಯಾವುದೋ ಒಂದು ನಾಯಿ ಅವ್ರ ಗೇಟ್ ಹತ್ರ ಬಂದಾಗ ಈ ನಾಯಿ ಹೇಳ್ತದೆ, ಘೋ ಗೋ ಘೋ ಘೋ ಅಂತದೆ. ಅದೇ ಅವರ ಮಾಲೀಕ ಬರ್ತಾ ಇರ್ತಾನೆ. ಮಾಲೀಕ ಬರ್ತಾ ಇದ್ದರೆ ಆ ಮಾಲೀಕ ನೋಡ್ಬಿಟ್ಟು ಬಾಲ ಅಲ್ಲಾಡಿಸ್ಕೊಂಡು, ಸೊಂಟಾಲ ಅಲ್ಲಾಡಿಸ್ಕೊಂಡು ಕಮ್ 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 ಅಂತದೆ. ಹೋಗಲಿ, ನಾಯಿ ಜೊತೆಯಲ್ಲಿ ಇಂಗ್ಲೀಷ್ನಲ್ಲೇ ಮಾತಾಡ್ಕೊಳ್ಳಿ, ಆದರೆ ನಿಮ್ಮ ಮಕ್ಕಳ ಜೊತೆಯಲ್ಲಿ ಮನೆಯಲ್ಲಿ ನಮ್ಮ ತಾಯಿ ಭಾಷೆಯಾಗಿರ್ತಕ್ಕಂಥ, ನಮ್ಮ ಹಾಲಿನ ಭಾಷೆಯಾಗಿರ್ತಕ್ಕಂಥ ಕನ್ನಡದಲ್ಲಿ ಮಾತಾಡಿದ್ರೆ ಮರ್ಯಾದೆ ಏನು ಹೋಗಲ್ಲ. ನಿಮ್ಮ ಮಕ್ಕಳು ಇಂಗ್ಲೀಷ್ನಲ್ಲಿ ಕಲಿತ ತಕ್ಷಣ, ಇಂಗ್ಲೀಷ್ನಲ್ಲಿ ಮಾತಾಡಿದ ತಕ್ಷಣ ಅವರ ಹಣೆ ಬರ ಏನು ಚೇಂಜ್ ಆಗಲ್ಲ.
ಹಣೆ ಬರ ಅಂತಕ್ಕಂಥದ್ದು ಮೊದಲೇ ಮಗು ಹುಟ್ಟೋದಕ್ಕೆ ಮುಂಚೆಲೇ ಅದು ಏನು ಆಗಬೇಕು ಅನ್ನುವಂಥದ್ದನ್ನು ನಿರಾಕಾರ ಪರಮಾತ್ಮ ಶಿವ ಬರೆದು ಹಾಕ್ಬಿಟ್ಟಿರ್ತಾನೆ. ನಾವು ಯಾರೂ ಕೂಡ ಅವ್ರ ಹಣೆ ಬರ ಮಕ್ಕಳನ್ನ ಹಣೆ ಬರ ಚೇಂಜ್ ಮಾಡಲಿಕ್ಕಾಗಲ್ಲ. ಅವಕ್ಕೆ ನಾವು ಏನೋ ಒಂದು ಪ್ರಿಸ್ಟೇಜ್ ತೋರಿಸ್ಕೊಳ್ಳೋದಕ್ಕೆ ಇಂಗ್ಲೀಷ್ನಲ್ಲಿ ಮಾತಾಡಿದ ತಕ್ಷಣಕ್ಕೆ ಅವರೆಲ್ಲ ಹಣೆ ಬರ ಚೇಂಜಾಗಿ ಏನೋ ಆಗ್ಬಿಡ್ತಾರೆ ಅನ್ನೋ ಕನಸು ಕಾಣೋದು ಬೇಡ. ನಮ್ಮ ಭಾವನೆಗಳು, ನಮ್ಮ ಆಲೋಚನೆಗಳು ಹುಟ್ಟೋದೇನೆ ನಮ್ಮ ಮಾತೃಭಾಷೆಯಿಂದ. ಅವನೆಷ್ಟೇ ದೊಡ್ಡ ಇಂಗ್ಲೀಷ್ ಪಂಡಿತನಾಗಿದ್ರೂ ಕೂಡ ಅವನಿಗೆ ಕೆಲವು ವೇಳೆ ಒಳ್ಳೊಳ್ಳೆ ಐಡಿಯಾಗಳು ಬರೋದು ಕನ್ನಡದಲ್ಲೇ, ವಿಚಾರಗಳು ಒಳೆಯೋದೂ ಕೂಡ ಅವನ ಮಾತೃಭಾಷೆಯಲ್ಲೇ. ಅವನ ಭಾಷೆ ಏನಿದೆ ಅವನ ಮಾತೃಭಾಷೆಯಲ್ಲಿ ಅವನಿಗೆ ತಿಳಿದಂಥ ವಿಚಾರವನ್ನು ಹೇಳೋದಕ್ಕೆ ಬರುವಷ್ಟು ಇನ್ಯಾವ ಭಾಷೆಯಲ್ಲೂ ಬರಲಿಕ್ಕೆ ಸಾಧ್ಯ ಇಲ್ಲ. ಯಾಕೆಂದರೆ ಅದು ರಕ್ತದಲ್ಲಿರ್ತಕ್ಕಂಥ ಭಾಷೆ. ಇಂಗ್ಲೀಷು ಭಾಷೆನೂ ಬೇಕು, ನಾವು ಬೇಡ ಅಂತ ಹೇಳೋದಿಲ್ಲ. ನಾವು ಯಾವತ್ತೂ ಇಂಗ್ಲೀಷ್ ಭಾಷೆಯನ್ನು ನಾವು ವಿರೋಧ ಮಾಡಿಲ್ಲ. ಎಲ್ಲಿ ಬಳಸಬೇಕೋ ಅಲ್ಲಿ ಇಂಗ್ಲೀಷ್ ಬಳಸ್ರಿ, ಆದರೆ ಮನೆಯಲ್ಲಿ ಕಡ್ಡಾಯವಾಗಿ ಮಕ್ಕಳ ಜೊತೆಯಲ್ಲಿ ನಾವು ಕನ್ನಡದಲ್ಲೇ ಮಾತಾಡಬೇಕು. ನಾವು ಕೆಲವರು ಬಹಳ ಗರ್ವದಿಂದ ಹೇಳ್ಕೊಳ್ತಾರೆ, ನನ್ನ ಮಗನಿಗೆ LKGಗೆ ನಾವು 1.5 ಲಕ್ಷ ರೂಪಾಯಿ ಕಟ್ತೀವಿ ರೀ ಅಂತಾರೆ. 1.5 ಲಕ್ಷ ಅಲ್ಲದೆ ಇದ್ರೆ 2 ಲಕ್ಷ ಕಟ್ರಪ್ಪ, 2 ಲಕ್ಷ ಕಟ್ರಿ, ನಿಮ್ಮ ಹತ್ರ ದುಡ್ಡಿದೆ ಅಂತ ತಿಳ್ಕೊಂಡೆ ಕಟ್ರಿ, ಅಥವಾ ನಿಮ್ಮ ಪ್ರಿಸ್ಟೇಜ್ಗಂತಲೇ ಕಟ್ರಿ. ಆದರೆ ಕನ್ನಡವನ್ನು ಆ ಮಕ್ಕಳಿಗೆ ಕಲಿಸದೆ ದ್ರೋಹ ಮಾಡಬೇಡ್ರಿ. ಕನ್ನಡನ ನೀವು ನಿಮ್ಮ ಲಕ್ಷ್ಯದಲ್ಲಿ ಅಳಿಯಕ್ಕೆ ಹೋಗಬೇಡ್ರಿ. ಕರೆಕ್ಟು, ಇದು ಇಂಗ್ಲೀಷು ಅನ್ನದ ಭಾಷೆ, ಅನ್ನದ ಭಾಷೆ. ನಮ್ಮ ಗದುಗಿನ ತೋಂಟದಾರ್ಯ ಶ್ರೀಗಳು, ಸಿದ್ಧಲಿಂಗ ಶ್ರೀಗಳು, ಅವ್ರಿಗೆ ಕನ್ನಡ ಒಂದು ವೇದಿಕೆಯಲ್ಲಿ ಅವರು ಮಾತಾಡ್ತಾ ಇರ್ತಾರೆ. ಮಾತಾಡಿದಾಗ ಹೇಳ್ತಾರೆ, ನೋಡಿ ನಾವು ಕನ್ನಡ ಮೀಡಿಯಮಲ್ಲೇ ಓದಿ ಅಂತ ಹೇಳಲಿಕ್ಕೆ ಬರೋದಿಲ್ಲ ಇವಾಗ ಅಂತ ಅಂತಾರೆ ಸ್ವಾಮೀಜಿ ಆಗಿರೋರು. ಅಲ್ಲಿ ಕನ್ನಡ ಪರ ಸಂಘಟನೆಗಳು, ಏನು ಸ್ವಾಮೀಜಿ ನೀವು ಕನ್ನಡದ ಪರವಾಗಿ ಮಾತಾಡ್ರಿ ಅಂತ ಕರೆದ್ರೆ ನೀವು ಇಂಗ್ಲೀಷ್ ಪರವಾಗಿ ಮಾತಾಡ್ತೀರಾ ಅಂತಾರೆ. ಅವಾಗ ಹೇಳ್ತಾರೆ, ನೋಡಪ್ಪ, ಕನ್ನಡ ಅಂತಕ್ಕಂಥದ್ದು ನಮ್ಮ ರಕ್ತ ಭಾಷೆ, ಅದು ನಮ್ಮ ತಾಯಿ ಭಾಷೆ. ಅದೇ ರೀತಿ ಇಂಗ್ಲೀಷು ನಮ್ಮ ಅನ್ನದ ಭಾಷೆ ಆಗಿದೆ, ಅನ್ನದ ಭಾಷೆ ಆಗಿದೆಯಪ್ಪ ಇವತ್ತು. ಆದ್ದರಿಂದ ಅನ್ನದ ಭಾಷೆನೂ ನಮಗೆ ಬೇಕಾಗಿದೆ, ಅಂದರೆ ಇಂಗ್ಲೀಷ್ ನಮಗೆ ಬೇಕಾಗಿದೆ. ಹಂಗಂತ ಹೇಳ್ಬಿಟ್ಟು ಅದನ್ನು ಹುಚ್ಚಿಡಿಸ್ಕೊಳ್ಳೋದಲ್ಲ, ಹುಚ್ಚಿಡಿಸ್ಕೊಂಡು ಸಣ್ಣ ಸಣ್ಣ ಮಕ್ಕಳನ್ನು ಕೂಡ ಮನೆಯಲ್ಲಿ ಇಂಗ್ಲೀಷ್ನಲ್ಲಿ ಮಾತಾಡ್ಸ್ಕೊಂಡು ಕೂತ್ಕೊಳ್ಳೋದಲ್ಲ. ಅದಕ್ಕೊಂದು ಹಿತಿಮಿತಿ ಬೇಕು. ಇಂಗ್ಲೀಷ್ ಕಲಿಯೋದಕ್ಕೆ ಯಾರ ಅಭ್ಯಂತರನೂ ಇಲ್ಲ, ಅವರು ಅದರ ಸ್ವತಂತ್ರ ಆಯ್ಕೆ. ಹಂಗಂತ ಹೇಳಿಬಿಟ್ಟು ಇಂಗ್ಲೀಷ್ಗೆ ನಮ್ಮ ಮಕ್ಕಳನ್ನ ಗುತ್ತಿಗೆ ಕೊಡೋದಲ್ಲ ಅಥವಾ ಮಾರಾಟ ಮಾಡೋದಲ್ಲ ಎಂಬುದಾಗಿ ಹೇಳ್ತಾರೆ. ಹಾಗೆ ಇಂಗ್ಲೀಷ್ ಅಂತಕ್ಕಂಥದ್ದು ನಮ್ಮ ಅನ್ನದ ಭಾಷೆ ಆಗಿದ್ರೂ ಕೂಡ ಅದನ್ನು ಹಿತಮಿತವಾಗಿ ನಾವು ಬಳಸಬೇಕಾಗುತ್ತೆ.
ನಾವು ಸಾಮಾನ್ಯವಾಗಿ ಕನ್ನಡದಲ್ಲಿ ಯಾವುದೇ ಒಂದು ಸಣ್ಣ ಪದ್ಯವನ್ನು ಬರೆದು, ಒಂದು 4 ಸಾಲು 3 ಸಾಲಿನ ಪದ್ಯವನ್ನು ಬರೆದು ಮಕ್ಕಳಿಗೆ ಕೊಡಬೇಕು. ನಾವು ತಂದೆ ತಾಯಿಯಾಗಿರೋರು, ಮಗು ಇದೇ ಥರ ನೀನೊಂದು ಪದ್ಯ ಬರೆಯೋದಕ್ಕೆ ಪ್ರಯೋಗ ಮಾಡು ಅಂತ ಹೇಳಬೇಕು. ಆ ಮಗು ಏನು ಮಾಡ್ತದೆ ಅಂತಂದರೆ, ತಂದೆನೋ ತಾಯಿನೋ ಬರ್ಕೊಟ್ಟಿರ್ತಕ್ಕಂಥ ಒಂದು 3 ಸಾಲಿನ ಪದ್ಯ ಅದನ್ನು ಅದೇ ರೀತಿ ಬರೀಲಿಕ್ಕೆ ಮಗು ಪ್ರಯತ್ನ ಪಡ್ತದೆ. ಅದು ಅದರ ತಲೆನಲ್ಲಿ ನಾವು ಹುಟ್ಟಾಕ್ದಂಗೆ ಆಗುತ್ತೆ, ಕನ್ನಡವನ್ನು ನಾವು ಹುಟ್ಟಾಕ್ದಂಗೆ ಆಗುತ್ತೆ. ಅವಕ್ಕೆ ಮನೆಯಲ್ಲಿ ಇವಾಗ ಕೆಲವು ಇಂಗ್ಲೀಷು ಸ್ಕೂಲ್ಗಳಲ್ಲಿ ಕನ್ನಡ ಮಾತಾಡಿದ್ರೆ ಪೆನಲ್ಟಿ ಹಾಕ್ತಾರಂತೆ. ಕೆಲವು ಇಂಗ್ಲೀಷ್ ಮೀಡಿಯಂ ಸ್ಕೂಲ್ಗಳಲ್ಲಿ ಮಕ್ಕಳು ಕನ್ನಡದಲ್ಲೇನಾದರೂ ಮಾತಾಡಿದ್ರೆ ಆ ಮಕ್ಕಳಿಗೆ ಪೆನಾಲ್ಟಿ ಹಾಕ್ತಾರಂತೆ. ಸ್ಕೂಲ್ನಲ್ಲಿ ಕನ್ನಡ ಬಳಸಿದ್ರೆ ಪೆನಾಲ್ಟಿ ಹಾಕ್ತಾರೆ. ನೀವು ಮನೆಯಲ್ಲಿ ಕನ್ನಡ ಬಳಸಿದರೆ ನಿಮ್ಮ ಪ್ರಿಸ್ಟೇಜ್ ಎಗರೋಯ್ತು, ಹಾರೋಯ್ತು ಅನ್ನಂಗೆ ಹಾರಾಡ್ತೀರ. ಮತ್ತು ಕನ್ನಡ ಎಲ್ಲಿಂದ ಬೆಳೀತದೆ, ಹೆಂಗೆ ಬೆಳೀತದೆ ಕನ್ನಡ? ನೀವು ಮಕ್ಕಳಿಗೆ ಒಂದು 2 ಸಾಲ 3 ಸಾಲ ಬರೆದ್ಬಿಟ್ಟು ಕೊಡಿ. ನೋಡು ಮಗು, ನೋಡು ಅಮ್ಮನ ಬಗ್ಗೆ ಒಂದು 4 ಲೈನಲ್ಲಿ ನಾನೊಂದು ಪದ್ಯ ಬರೆದಿದ್ದೀನಿ, ನೀನು ನಿಮ್ಮ ಟೀಚರ್ ಬಗ್ಗೆ ಒಂದು ಬರೀ, ಅಥವಾ ನಿಮ್ಮ ಅಪ್ಪನ ಬಗ್ಗೆ ಬರೀ, ನಿಮ್ಮ ಸ್ಕೂಲ್ ಬಗ್ಗೆ ಬರೀ, ಅಥವಾ ನೀನು ನೋಡಿದಂತಹ ಯಾವುದೋ ಒಂದು ಸನ್ನಿವೇಶದ ಬಗ್ಗೆ ನಾನು ಹೆಂಗೆ ಬರೆದಿದ್ದೀನೋ ಹಾಗೆ ಒಂದು 4-3 ಸಾಲಿನ ಪದ್ಯ ಬರ್ಕೊ ನೋಡೋಣ ಅಂತ ಹೇಳಿ ಆ ಮಗುಗೆ ಆವಾಗಲೇ ಸಾಹಿತ್ಯ ಅಭಿರುಚಿ, ಕಾವ್ಯ ಅಭಿರುಚಿ, ಅಕ್ಷರದ ಅಭಿರುಚಿ ಹುಟ್ಟುತ್ತೆ. ಅದು ಯಾವ ಭಾಷೆಯಲ್ಲಾರ ಓದ್ಕೊಳ್ಳಿ. ಈ ಕುವೆಂಪು ಅವರು ಮೊದಲು ಬರೆದಂತಹ ಪುಸ್ತಕ ಇಂಗ್ಲೀಷ್ನಲ್ಲಿ ಅವರು ಫಸ್ಟು ಒಂದು ಪುಸ್ತಕ ಬರೆಯೋದು. ಆ ಪುಸ್ತಕವನ್ನು ಇಂಗ್ಲೆಂಡಿಂದ ಬಂದಂತಹ ಯಾವುದೋ ಒಬ್ಬ ದೊಡ್ಡ ದಾರ್ಶನಿಕನಿಗೆ ಕೊಡ್ತಾರೆ. ಆ ಫಿಲಾಸಫರ್ ಏನು ಮಾಡ್ತಾರೆ, ಇದನ್ನು ನೋಡ್ತಾರೆ, ಪುಸ್ತಕ ನೋಡ್ತಾರೆ, ಭಾಳ ಚೆನ್ನಾಗಿ ಅದ್ಭುತವಾಗಿರ್ತದೆ. ಆಗ ಅವರೊಂದು ಪ್ರಶ್ನೆ ಕೇಳ್ತಾರೆ, ಈ ಪುಸ್ತಕವನ್ನು ನೀವು ನಿಮ್ಮ ತಾಯಿ ಭಾಷೆಯಲ್ಲಿ ಬರೆದಿದ್ದೀರಾ ಅಂತ ಕೇಳ್ತಾರೆ. ಅವರು ಕುವೆಂಪು ಅವರು ಇಲ್ಲ ಅಂತ ಹೇಳ್ತಾರೆ. ಅಯ್ಯೋ, ಎಂಥ ಮೋಸ ಆಗಿದೆ ರೀ, ಎಷ್ಟು ಚೆನ್ನಾಗಿದೆ ಈ ಪುಸ್ತಕ, ಎಂಥ ಅರ್ಥಗರ್ಭಿತವಾದಂತಹ ಸಾಹಿತ್ಯ ಇದು, ಇದು ಏನಾದರೂ ನಿಮ್ಮ ತಾಯಿ ಭಾಷೆಯಲ್ಲಿ ನಿಮ್ಮ ಕೈಯಿಂದ ಬರೆಯಲ್ಪಟ್ಟಿದ್ದರೆ ಇನ್ನೂ ಚೆನ್ನಾಗಿ ಬರ್ತಾಯಿತ್ತು ಇದು ಪುಸ್ತಕ ಅಂತ ಹೇಳ್ತಾರೆ. ಆವಾಗ ಅವತ್ತಿಂದ ಶುರು ಮಾಡ್ತಾರೆ ಕುವೆಂಪು ಅವರು, ನಾನು ಏನೇ ಮಾಡಿದ್ರೂ ಮೊದಲು ಕನ್ನಡದಲ್ಲಿ ಬರೆದು ನಂತರ ಬೇರೆ ಭಾಷೆಯಲ್ಲಿ ಬರೀಬೇಕು, ಆಂಗ್ಲ ಭಾಷೆಯಲ್ಲಿ ಅಂತ ತೀರ್ಮಾನ ಮಾಡ್ತಾರೆ. ಹಾಗೆ ನಮ್ಮ ಭಾವನೆಗಳು, ನಮ್ಮ ಆಲೋಚನೆಗಳು ಮತ್ತು ನಮ್ಮ ಆ್ಯಕ್ಟಿವಿಟಿ, ಕ್ರಿಯೇಟಿವಿಟಿ ಅಂತ ಹೇಳ್ತೀವಲ್ಲ, ನಮ್ಮ ಚಟುವಟಿಕೆಗಳು, ಇವೆಲ್ಲ ಹುಟ್ಟೋದು ನಮ್ಮ ತಾಯಿ ಭಾಷೆಯಲ್ಲೇ. ಆದ್ದರಿಂದ ನಾವು ನಮ್ಮ ಮಕ್ಕಳಿಗೆ ಏನಾದರೂ ಒಂದು ಕನ್ನಡದಲ್ಲಿ ಬರೀಲಿಕ್ಕೆ ಒಂದು ಕವನನೋ, ಒಂದು ಕಾವ್ಯನೋ, ಒಂದು ಪದ್ಯನೋ ಏನೋ ಒಂದು ಬರೆದು ಕೊಟ್ಟಾಗ ಅದು ಬರೀಲಿಕ್ಕೆ ಶುರು ಮಾಡ್ತದೆ. ಅದೇ ಅವ್ರಿಗೆ ಮಕ್ಕಳಿಗೆ ಸ್ವಲ್ಪ ಬರೆಯೋಕ್ಕೆ ಶುರು ಮಾಡಿದ್ಮೇಲೆ ಅವ್ರಿಗೆ ಹೇಳ್ಬೋದು, ಮಗು ಇವತ್ತು ನಿಮ್ಮ ಸ್ಕೂಲ್ನಲ್ಲಿ ಕನ್ನಡ ರಾಜ್ಯೋತ್ಸವ ಇತ್ತಲ್ಲ, ಅದ್ರ ಬಗ್ಗೆ ಒಂದು ಸಣ್ಣ ಕತೆ ಬರ್ಕಬಾ ಪುಟ್ಟ ನೋಡೋಣ ಅಂತಂದರೆ ಅದು ಪ್ರಯತ್ನ ಪಡ್ತದೆ. ಹೀಗೆ ಪ್ರಯತ್ನ ಪಡ್ತಾ ಪಡ್ತಾ ಏನಾಗುತ್ತೆ ಅಂತಂದರೆ ಕನ್ನಡ ಬಳಕೆಗೆ ಹೆಚ್ಚು ಪ್ರಾಶಸ್ತ್ಯ ಕೊಟ್ಟಂಗೆ ಆಗುತ್ತೆ. ನಾವು ಇನ್ನೂ ಒಂದು, ಈಗ ನಾವು ತಪ್ಪು ಮಾಡ್ತಾಯಿದ್ದೀನಿ ನೋಡ್ರಿ, ನಾನು ನಿಮ್ಮ ಹತ್ರ ಮಾತಾಡಿದ್ರೆ ನಾನು ತಪ್ಪು ಮಾಡ್ತಾಯಿದ್ದೀನಿ. ನಾವು ಆದಷ್ಟು ಇಂಗ್ಲೀಷನ್ನು ಬಳಸದೆ ಕನ್ನಡ ಮಾತಾಡೋದು ಕಲಿಬೇಕು ಫಸ್ಟು. ನೋಡಿ, ನಾವು ಇಂಗ್ಲೀಷ್ ಮಾತಾಡುವಾಗ ಕನ್ನಡ ಬಳಸ್ತೀವ? ಇಲ್ಲ. ಆದರೆ ಕನ್ನಡ ಮಾತಾಡುವಾಗ ಯಾಕೆ ಇಂಗ್ಲೀಷ್ ಬಳಸ್ತೀವಿ? ಅದು ನಮಗೆ ಹೊಂದಾಣಿಕೆ ಆಗೋಗ್ಬಿಟ್ಟೈತೆ, ನಮಗೆ ರೂಢಿಗೆ ಬಂದ್ಬಿಟ್ಟೈತೆ. ಸೊ ಹಿಂಗಾಗಿ ನಾವು ಒಂದು ಪ್ರಯತ್ನ ಪಟ್ಕೋಬೇಕು. ಇವತ್ತಿಂದಲೇ ನಾನು ನನ್ನ ಸಮೇತ ಹೇಳ್ತಾ ಇದ್ದೀನಿ, ನಾವೆಲ್ಲರೂ ಒಂದು ಪ್ರಯೋಗ ಮಾಡಬೇಕು. ಏನು ಅಂತಂತಂದರೆ, ಇಂಗ್ಲೀಷ್ ಮಾತನಾಡುವಾಗ ನಾನು ಇಂಗ್ಲೀಷ್ ಮಾತಾಡ್ತೀನಿ, ಕನ್ನಡವನ್ನು ಮಾತನಾಡುವಾಗ ಕನ್ನಡವನ್ನೇ ಮಾತಾಡ್ತೀನಿ, ಕನ್ನಡದ ಜೊತೆಗೆ ನಾವು ಇಂಗ್ಲೀಷ್ ಪದವನ್ನು ನಾನು ಸೇರಿಸೋದಿಲ್ಲ ಅನ್ನುವಂಥದ್ದನ್ನು ನಾವೇನಾದರೂ ಇವತ್ತಿಂದಲೇ ನಾವು ಅಭ್ಯಾಸ ಮಾಡಿದ್ದೇ ಆದರೆ ನಾವು ಸಹ ಸ್ವಚ್ಛ ಕನ್ನಡವನ್ನು ಸರಿಯಾಗಿ ಬಳಸುವಂಥ ಅಭ್ಯಾಸ ನಮಗಾಗ್ಬಿಡ್ತದೆ. ನಮಗೆಲ್ರಿಗೂ ಕೂಡ ಕನ್ನಡ ಗೊತ್ತಿದ್ರೂ ಕೂಡ ಕೆಲವು ಸಂದರ್ಭದಲ್ಲಿ ಕನ್ನಡದ ಆ ಶಬ್ದಗಳು ಬೇಗ ನಮಗೆ ನಮ್ಮ ತಲೆಗೆ ಬರದಲ್ಲೇ ನಾವೇನು ಮಾಡಿಬಿಡ್ತೀವಿ, ಅದಕ್ಕೆ ಪರ್ಯಾಯವಾಗಿ ಇಂಗ್ಲೀಷ್ ಪದಗಳನ್ನ ಬಳಸಿಬಿಡ್ತೀವಿ. ಇದು ಒಂದು ಸರ್ಕಸ್ಸೇನೆ, ಇದು ಒಂದು ಪ್ರಯತ್ನನೇ, ಇದು ಒಂದು ಮ್ಯಾಜಿಕ್ಕೇನೆ. ನಾವು ಆದಷ್ಟು ಕನ್ನಡವನ್ನು ಮಾತನಾಡುವಾಗ ನಾವು ಇಂಗ್ಲೀಷ್ ಶಬ್ದಗಳನ್ನು ಬಳಸದಂತೆ ಮಾತನಾಡುವಂಥದ್ದು ಇದೆಯಲ್ಲ, ಅದನ್ನು ನಾನು ಸಮೇತ ಇವತ್ತಿಂದಲೂ ಕೂಡ ನಾವು, ಯಾಕಂದರೆ ಹೇಳೋರು ಕೂಡ ಸರಿ ಇರಬೇಕಾಗುತ್ತೆ, ನಾವು ಪ್ರಯತ್ನ ಪಡಬೇಕಾಗುತ್ತೆ. ಇವತ್ತು ನನ್ನ ಆಲೋಚನೆಗೆ ಬಂದಿದ್ದು ಹೇಳ್ತಾ ಇದ್ದೀನಿ ತಮಗೆ. ನಾವು ಇದೂ ಒಂದು ಯಜ್ಞ ಅಂತ ತಿಳ್ಕೊಂಡು, ಇದು ಒಂದು ನಮಗೆ ಪರೀಕ್ಷೆ ಅಂತ ತಿಳ್ಕೊಂಡು, ನಾನು ಇವತ್ತು ಬೆಳಗ್ಗೆಯಿಂದ ಸಂಜೆವರೆಗೆ ಕನ್ನಡವನ್ನು ಮಾತನಾಡುವಾಗ ಯಾವುದೇ ಇಂಗ್ಲೀಷ್ ಶಬ್ದಗಳನ್ನು ಬಳಸುವುದಿಲ್ಲ, ಬಳಸಬಾರದು ಅನ್ನುವಂಥ ಪ್ರಯತ್ನವನ್ನು ನಾವು ಮಾಡ್ತಾ ಹೋದರೆ ನಾವೊಬ್ಬ ಅಪ್ಪಟ ಕನ್ನಡಿಗರಾಗ್ತೀವಿ. ಆಮೇಲೆ ನಾವು ಸರ್ಕಾರ ಜೊತೆಯಲ್ಲಿ ಪತ್ರ ವ್ಯವಹಾರಗಳನ್ನು ಮಾಡುವಾಗ ಇವತ್ತೊಂದು KEB ಅವರಿಗೆ ಒಂದು ಲೆಟರ್ ಕೊಡಬೇಕು, ಜಲಮಂಡಲಿ ಅವ್ರಿಗೆ ಒಂದು ಲೆಟರ್ ಕೊಡಬೇಕು, ಅಥವಾ ನಮ್ಮ ರೆವಿನ್ಯೂ ಸೆಕ್ಷನ್ವರೆಗೆ ಒಂದು ಲೆಟ್ರ್ ಕೊಡಬೇಕು. ಅಂಥ ಸಂದರ್ಭದಲ್ಲಿ ನಾವು ಏನು ಮಾಡಬೇಕಂದ್ರೆ ಕನ್ನಡದಲ್ಲೇ ಬರೆಯುವಂತಹ ಅರ್ಜಿಗಳನ್ನು ನಾವು ನಮ್ಮ ಕುಂದುಕೊರತೆಗಳನ್ನು ಕನ್ನಡದಲ್ಲೇ ಒಂದು ಪತ್ರವನ್ನು ಬರೆದು ಕೊಡುವಂತಹ ಅಭ್ಯಾಸವನ್ನು ನಾವು ಮಾಡ್ಕೊಳ್ಬೇಕು. ಕೆಲವ್ರು ನಾನು ನೋಡ್ತಾ ಇರ್ತೀನಿ, ಕನ್ನಡಿಗರೇ ಇಂಗ್ಲೀಷ್ನಲ್ಲಿ ಬರೆದು ಪತ್ರ ಕೊಡ್ತಾ ಇರ್ತಾರೆ, ಮನವಿ ಕೊಡ್ತಾ ಇರ್ತಾರೆ. ನಾನು ಅವ್ರಿಗೆ ಕೇಳ್ತೀವಿ, ಯಾಕ್ರಪ್ಪ ನೀವು ಕನ್ನಡದಲ್ಲೇ ಕೊಡ್ಬೋದಾಗಿತ್ತಲ್ಲ? ನಾನು ಕನ್ನಡದಲ್ಲಿ ಅಷ್ಟೊಂದು ಫ್ಲೂಯೆಂಟ್ ಇಲ್ಲ ರೀ. ಕನ್ನಡಿಗರಾಗೆ ನಾವು ಇಂಗ್ಲೀಷ್ನಲ್ಲಿ ಬರೀತಿದ್ದೀವಿ, ನಾ ಕನ್ನಡ ನಮ್ಮ ಭಾಷೆಯಲ್ಲಿ ಬರೀಲಿಕ್ಕೆ ನಾನು ಅಷ್ಟು ಚೆನ್ನಾಗಿ ನನಗೆ ಬರಲ್ಲ ಅಂತಂದರೆ ಅದೊಂದು ರೀತಿಯ ಅವಮಾನನೇ. ನಮ್ಮ ಇಂಗ್ಲೀಷು ಕಲಿತ ತಕ್ಷಣಕ್ಕೆ ನಮ್ಮ ಹಣೆ ಬರ ಏನು ಬದಲಾಗಿಬಿಡೋದಿಲ್ಲ, ಅದೊಂದು ದೊಡ್ಡ ಹುಚ್ಚು ಅಷ್ಟೇ. ನನಗೆ ಕನ್ನಡ ಬರೋದಿಲ್ಲ ಅಂತ ಹೇಳ್ಕೊಳ್ಳೋದೇ ಒಂದು ಗರ್ವ, ಅಂದರೆ ಒಂದು ಏನೋ ಒಂದು ದೊಡ್ಡ ಪ್ರಿಸ್ಟೇಜು. ನಮ್ಮ ಮಕ್ಕಳು ಅಷ್ಟೊಂದು ಚೆನ್ನಾಗಿ ಕನ್ನಡ ಬರೆಯೋಕ್ಕೆ ಬರೋಲ್ಲ, ತಂದೆ ತಾಯಿಗಳು ಹೇಳ್ಕೊಳ್ಳೋದ್ರಲ್ಲಿ ಏನೋ ಒಂದು ರೀತಿ ದೊಡ್ಡಸ್ತಿಕೆ. ಇದೆಲ್ಲವೂ ದೊಡ್ಡಸ್ತಿಕೆ ಅಲ್ಲ, ಇದು ನಮ್ಮ ಕೆಟ್ಟ ಚಾಳಿಗಳು. ಆದ್ದರಿಂದ ಕನ್ನಡವನ್ನು ಬಳಕೆ ಮಾಡೋದು ಇದೆಯಲ್ಲ, ಇದು ಅತ್ಯಂತ ಶ್ರೇಷ್ಠ ನಮ್ಮ ಕರ್ತವ್ಯ. ನಾವು ಈ ನೆಲಕ್ಕೆ, ಈ ಜಲಕ್ಕೆ, ಈ ಮಣ್ಣಿಗೆ, ಈ ನಾಡಿಗೆ ನಾವು ಋಣಿಗಳಿದ್ದೇವೆ. ನಾವು ನಮ್ಮ ಋಣ ತೀರಿಸಬೇಕು ಅಂತಂತಂದರೆ ಕನ್ನಡದ ಬಳಕೆಯನ್ನು 99% ಆದರೂ ನಾವು ಅದನ್ನು ಬಳಕೆ ಮಾಡ್ಕೋಬೇಕು. ಇವಾಗ ನಮಗೆ ಇಂಗ್ಲೀಷ್ ವ್ಯಾಮೋಹ ಇರೋದ್ರಿಂದ ನಮಗೆ ಗೊತ್ತಿಲ್ಲದಲೇ ಇಂಗ್ಲೀಷ್ ಶಬ್ದಗಳು ಬರ್ತವೆ. ಬರಲಿ, ಎಷ್ಟು ಪರ್ಸೆಂಟು, 1%, 2% ಅಥವಾ ಒಂದು 5% ಅದಕ್ಕೆ ನಾವು ಕೊಟ್ಬಿಡೋಣ. 5% ನಾವು ಅದಕ್ಕೋಸ್ಕರ ಒಂದಷ್ಟು ನಾವು ವಿನಾಯಿತಿ ಕೊಟ್ಟರೂ ಕೂಡ ನಮಗೆ 95% ನಮಗೆ ಕನ್ನಡ ಬಳಕೆ ಆದರೆ ಕನ್ನಡಕ್ಕೆ ನಾವು ಎಷ್ಟೋ ಉಪಕಾರ ಮಾಡ್ದಂಗೆ ಆಗುತ್ತೆ. ನಮ್ಮ ಕನ್ನಡ ನಾಡು ಎಂತಹ ಭವ್ಯವಾದಂತಹ, ಸುಂದರವಾದಂತಹ, ಶ್ರೇಷ್ಠವಾದಂತಹ, ಸಂಪತ್ಭರಿತವಾದಂತಹ ನಾಡಾಗಿದೆ. ನಾವು ಬಹಳ ಹೆಮ್ಮೆ ಪಟ್ಕೊಳ್ಬೇಕು. ನಮ್ಮ ಕನ್ನಡ ಈ ಭೂಮಿ ಏನಿದೆಯಲ್ಲ, ಇದಕ್ಕೆ ನಾವು ಬಹಳ ಹೆಮ್ಮೆ ಪಟ್ಕೊಳ್ಬೇಕು. ನೋಡಿ, ನಮಗೆ ಸುಂದರವಾದಂತಹ ಕರಾವಳಿ ಇದೆ. ಆ ಕರಾವಳಿ ನಮಗೆ ಈ ಕನ್ನಡ ನಾಡಿಗೆನೇ ಒಂದು ರೀತಿಯ ಒಂದು ಪ್ರಭಾವಳಿ. ಇಲ್ಲಿ ಬಹಳ ಅತ್ಯಂತ ನಮಗೆಷ್ಟು ತೋಡಿದ್ರೂ ಕೂಡ ನಮಗೆ ಸಿಗ್ತಾನೇ ಇದೆ, ಸಿಗ್ತಾನೇ ಇದೆ, ಸಿಗ್ತಾನೇ ಇದೆ. ಅದು ಖನಿಜ ಸಂಪತ್ತುಗಳು. ವಿಪುಲವಾದಂತಹ ಖನಿಜ ಸಂಪತ್ತಿದೆ, ಜಲ ಸಂಪತ್ತಿದೆ. ಜಲ ಸಂಪತ್ತಿನಿಂದ ನಾವಿವತ್ತು ನಮ್ಮ ದೇಶಕ್ಕೆ, ನಮ್ಮ ಕರ್ನಾಟಕ ರಾಜ್ಯಕ್ಕೆ ಸಾಕಷ್ಟು ಆದಾಯ ಇದೆ. ಚಿನ್ನವನ್ನು ತೆಗೆಯುವಂತಹ ಚಿನ್ನದ ಗಣಿಗಳಿದ್ದಾವೆ. ಅರಣ್ಯ ಸಂಪತ್ತಿದೆ. ಅರಣ್ಯ ಸಂಪತ್ತಿನ ಜೊತೆಗೆ ನಿತ್ಯ ಹರಿದ್ವರ್ಣದ ಕಾಡುಗಳಿದ್ದಾವೆ. ಮಲೆನಾಡಿದೆ. ಆ ಮಲೆನಾಡಿನಲ್ಲಿ ಬೆಳೆಯುವಂತಹ ಕಾಫಿ ಇವತ್ತು ಬಹಳ ವಿಶ್ವ ಪ್ರಸಿದ್ಧಿಯಾಗಿದೆ. ನಮ್ಮ ಈ ಜನ ಹೆಂಗಿದ್ದಾರೆ? ಬಹಳ ಔದಾರ್ಯಯುತವಾಗಿದ್ದಾರೆ. ಎಂಥ ಔದಾರ್ಯಯುತವ ಅಂತಂದರೆ ಅತಿಥಿ ದೇವೋಭವ ಅನ್ನುವಂತಹ ನಾಡು ಇದು. ಯಾವುದೇ ಹೊರಗಡೆಯಿಂದ ಬಂದಂತಹ ಜನಗಳನ್ನು ಆತ್ಮೀಯವಾಗಿ ತನ್ನ ಒಡಲಲ್ಲಿ ಇರಿಸಿಕೊಳ್ಳುವಂತಹ ಜನ ಇವರು. ಅತಿಥಿ ದೇವೋಭವ, ಹೊರಗಡೆಯಿಂದ ಬಂದಂಥವ್ರನ್ನ ದೇವ್ರ ಥರ ನೋಡುವಂತಹ ಒಂದು ಒಳ್ಳೆಯ ಪ್ರಾಮಾಣಿಕ ಗುಣ ನಮ್ಮ ಕನ್ನಡ ನಾಡಿನೆಲ್ಲ, ನಮ್ಮ ಈ ಕನ್ನಡ ನಾಡಲ್ಲಿ ಬದುಕ್ತಾ ಇರ್ತಕ್ಕಂಥ ಜನಗಳಿಗಿದೆ. ಈ ಕನ್ನಡ ನಾಡು ಶ್ರೀಗಂಧದ ಬೀಡು ಅಂತ ಹೇಳ್ತಾರೆ.
ಬಹುತೇಕ ಶ್ರೀಗಂಧವನ್ನು ಸಹ ನಮ್ಮ ಕಾಡುಗಳಲ್ಲಿ ನಾವು ಬೆಳೀತಾ ಇದ್ದೀವಿ. ನಮ್ಮಲ್ಲಿ ಕುವೆಂಪುರು ಹೇಳ್ತಾರೆ, ಎಲ್ಲಾದರೂ ಇರು ಎಂತಾದರೂ ಇರು, ಎಂದೆಂದೂ ನೀ ಕನ್ನಡವಾಗಿರು, ಕನ್ನಡ ನಾಡಿನ ಓ ಮುದ್ದಿನ ಕರು, ಕನ್ನಡತನ ಹೊಂದಿದ್ದರೆ ನೀ ಕಲ್ಪತರು ಅಂತ ಹೇಳ್ತದೆ. ಕುವೆಂಪು ಅವರು ಜೊತೆಗೆ ಕುವೆಂಪು ಜೊತೆನೇ ಜ್ಞಾನಪೀಠ ಪ್ರಶಸ್ತಿ ತಗೊಂಡಂಥ ಆ ಮಹಾತ್ಮರು ಯಾವುದೇ ಭಾಷೆಗೆ ನಮ್ಮಲ್ಲಿ ಬಂದಂತಹ ಹೆಚ್ಚು ಜ್ಞಾನಪೀಠ ಪ್ರಶಸ್ತಿಗಳು ಬೇರೆ ಯಾವ ಯಾವ ಭಾಷೆಗೂ ಬಂದಿಲ್ಲ. ಅಷ್ಟು ಜ್ಞಾನಪೀಠ ಪ್ರಶಸ್ತಿಗಳನ್ನು ತೆಗೆದುಕೊಂಡಿರ್ತಕ್ಕಂಥ ಈ ಕನ್ನಡ ನಾಡು, ಕನ್ನಡ ಭಾಷೆ, ಕನ್ನಡಕ್ಕೆ ಕೈಯೆತ್ತು ನಿನ್ನ ಕೈ ಕಲ್ಪವೃಕ್ಷ ಆಗುತ್ತೆ ಅಂತ ಹೇಳ್ತಾರೆ ಕವಿಗಳು. ಹೆಸರಾಯಿತು ಕರ್ನಾಟಕ, ಉಸಿರಾಗಲಿ ಕನ್ನಡ ಅಂತ ಹೇಳ್ತಾರೆ. ಭಾಷಾವಾರು ಪ್ರಾಂತ್ಯ ಇವತ್ತು ನಮಗೆ ಕನ್ನಡ ನಾಡಾಗಿ ಮಾಡಿಕೊಟ್ಟಿದೆ. ಯಾಕೆ ನಾವು ಕರ್ನಾಟಕದಲ್ಲಿ ಮಾತ್ರ ಕನ್ನಡ ರಾಜ್ಯೋತ್ಸವವನ್ನು ಇಷ್ಟು ವಿಜೃಂಭಣೆಯಿಂದ ಮಾಡ್ತೀವಿ ಅಂತಂತಂದರೆ, ನಮ್ಮದು ಬಹಳ ನಿಧಾನವಾಗಿ ಘೋಷಣೆ ಆಗಿದ್ದು, ಕರ್ನಾಟಕ ಅಂತ ಹೇಳಿಬಿಟ್ಟು ಘೋಷಣೆ ಆಗಿದ್ದು ಬಹಳ ಬಹಳ ವಿಳಂಬ ಆಯಿತು. ಕಾರಣ, ಈ ಕನ್ನಡ ದೇಶ ಇದೆಯಲ್ಲ, ಕರ್ನಾಟಕ ರಾಜ್ಯ ಇದೆಯಲ್ಲ, ಇದು ಬೇರೆ ಬೇರೆ ಕಡೆ ಹಂಚಿ ಹರಿದು ಹೋಗಿಬಿಟ್ಟಿತ್ತು. ಒಂದು ಕಡೆ ಮುಂಬೈ ಕರ್ನಾಟಕ ಆಗಿಬಿಟ್ಟಿತ್ತು, ಈ ಕಡೆ ಒಂದು ಹೈದರಾಬಾದ್ ಕರ್ನಾಟಕ ಆಗಿಬಿಟ್ಟಿತ್ತು, ಈ ಕಡೆ ಕೇರಳ ಕಡೆ ಒಂದಷ್ಟು ಹಂಚ್ಕೊಂಡು ಹೋಗ್ಬಿಟ್ಟಿತ್ತು. ಈ ಗಡಿಗಳನ್ನು ಫಿಕ್ಸ್ ಮಾಡ್ಕೊಳ್ಳಿಕ್ಕೆ, ಈ ಗಡಿಗಳನ್ನು ಗುರುತಿಸ್ಕೊಳ್ಳಿಕ್ಕೆ ಅತಿ ದೊಡ್ಡ ಚಳುವಳಿಗಳಾಯಿತು. ಗೋಕಾಕ್ ಚಳುವಳಿ ಆಯಿತು, ಕನ್ನಡ ಚಳುವಳಿಗಾರರು ಬೇಕಾದಷ್ಟು ಎಲ್ಲರೂ ಕೂಡ ಈ ಚಳುವಳಿನಲ್ಲಿ ಧುಮುಕಿ ದೊಡ್ಡ ಹೋರಾಟವನ್ನು ಮಾಡಿ ನಮ್ಮದೇ ಆದಂಥ ಕರ್ನಾಟಕದ ಒಂದು ಗಡಿಯನ್ನು ಗುರುತಿಸಿಕೊಂಡು ಅದನ್ನು ಒಂದು ಗಡಿ ನಕ್ಷೆಯನ್ನು ಮಾಡಿಕೊಂಡು ನಾವು ಘೋಷಣೆ ಮಾಡಿಕೊಳ್ಳಿಕ್ಕೆ ಬಹಳ ಸಮಯ ತಗೊಳ್ತು, ದೊಡ್ಡ ಹೋರಾಟಗಳಾಯಿತು. ಹೀಗಾಗಿ ಆ ಎಲ್ಲ ಹೋರಾಟಗಾರರನ್ನು ಸ್ಮರಣೆ ಮಾಡಲಿಕ್ಕೋಸ್ಕರ ಅಥವಾ ನಮಗೆ ಇಷ್ಟೊಂದು ಕಷ್ಟಗಳಿದ್ರೂ ಕೂಡ ಒಂದಲ್ಲ ಒಂದು ರೀತಿಯಲ್ಲಿ ನಾವು ಹೋರಾಟ ಮಾಡಿ ನಮ್ಮ ಗಡಿಗಳನ್ನು ನಾವು ರಕ್ಷಣೆ ಮಾಡ್ಕೊಳ್ಳೋದ್ರಲ್ಲಿ, ಉಳಿಸ್ಕೊಳ್ಳೋದ್ರಲ್ಲಿ ನಾವು ಸಫಲರಾದ್ವಿ ಅನ್ನುವಂತಹ ಒಂದು ವಿಜೃಂಭಣೆಯನ್ನು ತೋರಿಸಲಿಕ್ಕೆ, ಒಂದು ವೈಭವವನ್ನು ತೋರಿಸಲಿಕ್ಕೆ ನಾವು ಕನ್ನಡ ರಾಜ್ಯೋತ್ಸವವನ್ನು ಪ್ರತಿ ವರ್ಷವೂ ಕೂಡ ನಾವು ಮಾಡ್ತಾಯಿದ್ದೀವಿ. ಇಂತಹ ಒಂದು ಸುಂದರವಾದಂತಹ ಭವ್ಯವಾದಂತಹ ಈ ನಾಡಲ್ಲಿ ನಾವು ಹುಟ್ಟಿರ್ತಕ್ಕಂಥ ನಾವು ನೀವೇ ಧನ್ಯ ಅಂತ ನಾವು ಹೇಳ್ತೀವಿ. ಪಂಪ ಮಹಾಕವಿ ಒಂದು ಹೇಳ್ತಾರೆ, ನನಗೆ ಏನಾದರೂ ಮರುಜನ್ಮ, ಈ ಶಿವ ನಮಗೇನಾದರೂ ಮರುಜನ್ಮವನ್ನು ಮತ್ತೆ ಈ ಭೂಮಿಯ ಮೇಲೆ ಕೊಡ್ತೀನಿ ಅಂತ ಅಂದರೆ ನಾನು ಆಯ್ಕೆ ಮಾಡ್ಕೊಳ್ಳೋದೇ ಕರ್ನಾಟಕವನ್ನು, ಕನ್ನಡ ನಾಡನ್ನು, ಬನವಾಸಿ ದೇಶವನ್ನು ನಾನು ಆಯ್ಕೆ ಮಾಡ್ಕೊಳ್ತೀನಿ. ಒಂದು ವೇಳೆ ಅವನು ನನಗೆ ಮನುಷ್ಯನ ಜನ್ಮ ಕೊಡಲ್ಲ ಅಂತಂದರೆ ನಾನು ಅವನಿಗೆ ದೇವ್ರಿಗೆ ಕೇಳ್ತೀನಿ, ಆಯ್ತಪ್ಪ ಮನುಷ್ಯ ಜನ್ಮ ಕೊಡಲಿಲ್ಲ ಅಂದ್ರೂ ಒಂದು ಮರಿದುಂಬಿಯಾಗಿ ಒಂದು ಕೋಗಿಲೆಯಾಗಾದರೂ ನನ್ನಲ್ಲಿ ಹುಟ್ಟಿಸಪ್ಪ ಅಂತ ಹೇಳ್ಬಿಟ್ಟು ಅವರ ಒಂದು ಸಾಲಿನಲ್ಲಿ ಬಹಳ ಚೆನ್ನಾಗಿ ಹೇಳ್ತಾರೆ ಪಂಪ ಮಹಾಕವಿ. ಚಾಗದ ಭೋಗದ ಅಕ್ಕರದ ಗೇಯದ ಗೊಟ್ಟಿಯ ಹಲಂಪಿನಿಂಪುಗಳಿಗಾಗರವಾದ ಮಾನಸರೇ ಮಾನಸರ್, ಅಂಥವರಾಗಿ ಪುಟ್ಟಲಂ ಏನಾಗಿಯಂ ಏನೋ ತೀರ್ದಪುದೇ ತೀರದೊಡಂ ಮರಿದುಂಬಿಯಾಗಿ ಮೇಣ್ ಕೋಗಿಲೆಯಾಗಿ ಪುಟ್ಟುವುದು ನಂದನದೋಳ್ ಬನವಾಸಿ ದೇಶದೋಳ್ ಅಂತ ಹೇಳ್ತಾರೆ. ಅಂದರೆ ನನಗೆ ನೀನು ಮನುಷ್ಯ ಜನ್ಮ ಕೊಡೋದಿದ್ರೆ ಕೊಡು, ನನಗೆ ಮನುಷ್ಯ ಜನ್ಮ ಕೊಡೋಕ್ಕಾಗಲ್ಲ ಅನ್ನೋದಾದರೆ ಮರಿದುಂಬಿಯಾಗಿ ಮೇಣ್ ಕೋಗಿಲೆಯಾಗಿ ಪುಟ್ಟುವುದು ನಂದನದೋಳ್ ಬನವಾಸಿ ದೇಶದೋಳ್, ನನಗೆ ಮರುಜನ್ಮ ಕೊಡೋದಿದ್ರೆ ನನಗೆ ಇಲ್ಲೇ ಕೊಡು ಅಂತ ಕೇಳ್ಕೊ. ಅಂದರೆ ಸ್ವರ್ಗಕ್ಕೆ ಸರಿಸಮಾನವಾದಂತಹ ಈ ಕನ್ನಡ ನಾಡು, ಈ ಮಲೆನಾಡು, ಈ ಸುಂದರವಾದ ಕರಾವಳಿ ಪ್ರದೇಶ, ಸಂಪತ್ಭರಿತವಾದಂತಹ ಈ ಜಾಗ, ಈ ದೇಶ, ಈ ಮಣ್ಣು, ಇಲ್ಲಿಯ ಜನಗಳ ಔದಾರ್ಯ, ಇಲ್ಲಿಯ ಜನಗಳ ಅತಿಥಿ ಸತ್ಕಾರ, ಅತಿಥಿ ದೇವೋಭವ ಅಂತಕ್ಕಂಥ ಇರ್ತಕ್ಕಂತಹ ಗುಣ ಎಲ್ಲವೂ ಕೂಡ ಇಲ್ಲಿರೋದ್ರಿಂದ ನನಗೆ ಸ್ವರ್ಗ ಸಮಾನ ಈ ಕರ್ನಾಟಕ, ಈ ಮಣ್ಣು, ಈ ಕನ್ನಡ ಇದೆಲ್ಲವೂ ಕೂಡ ನಮಗೆ ಸ್ವರ್ಗ ಸಮಾನ ಅಂತ ಹೇಳಿಬಿಟ್ಟು ಕವಿಗಳು, ಋಷಿಗಳು ಎಲ್ಲರೂ ಸಹ ಒಪ್ಕೊಂಡಿರ್ತಕ್ಕಂಥ ಈ ನಾಡಲ್ಲಿ ನಾವು ನೀವು ಬದುಕಿರೋದೇ ನಮ್ಮ ಪುಣ್ಯ ಅಂತ ತಿಳ್ಕೊಂಡಿದ್ದೀವಿ. ಆದ್ದರಿಂದ ನಮ್ಮಿಂದ ಏನಾದರೂ ಕಿಂಚಿತ್ತು ಕನ್ನಡ ಭಾಷೆಗೆ, ಕನ್ನಡ ಉಳಿವಿಗೆ, ಕನ್ನಡ ನಾಡಿಗೆ ಒಂದು ಕಿಂಚಿತ್ತಾದ್ರೂ ಕೂಡ ಸಹಾಯ ಆದರೆ ನಾವು ಕೂಡ ಧನ್ಯರು. ಆ ಪ್ರಯತ್ನದಲ್ಲಿ ನಾವು ನೀವೆಲ್ಲರೂ ತೊಡಗಿಸ್ಕೊಳ್ಳೋಣ.